This is the first project, fastest project in your career. No, no, actually uh, we have done one more film faster. Uh, Kashi from village, I think. That was the fastest. Fastest ever in my life was that film. Fastest, even before I knew it was over. ದಿಸ್ ಇಸ್ ನಾಟ್ ದ ಫಾಸ್ಟೆಸ್ಟ್ ಇಫ್ ಯು ನಾಟ್ ಅದನ್ನು ಹೇಳೋಕೆ ಹೋದರೆ ಇದು ನಾಟ್ ದ ಫಾಸ್ಟೆಸ್ಟ್ ಬಟ್ ಐ ಥಿಂಕ್ ಆನ್ ಅ ಲಾರ್ಜಸ್ಟ್ ಸ್ಕೇಲ್ ಆಫ್ ಫಿಲ್ಮ್ ಮೇಕಿಂಗ್ ಇದು ಬಹಳ ಅದ್ಭುತವಾಗಿ ಒಂದು ಪ್ಲಾನ್ ಮಾಡಿ ಐ ಟೋ ಐ ಗಿವ್ ಆಲ್ ದ ಕ್ರೆಡಿಟ್ ಟು ಮೈ ಟೆಕ್ನಿಕಲ್ ಟೀಮ್ ಮೈ ಆರ್ಟ್ ಡೈರೆಕ್ಟರ್ ಮೈ ಡಿ ಓ ಪಿ ಕೊರಿಯೋಗ್ರಫರ್ ಸ್ಟಂಟ್ ಕೊರಿಯೋಗ್ರಫರ್ ಮೈ ಡಿರೆಕ್ಟರ್ ಮೈ ರೈಟರ್ ಬಿಕಾಸ್ ಅಷ್ಟು ಚೆನ್ನಾಗಿ ಅವರು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋದು ಪ್ಲಾನಿಂಗ್ ಮಾಡಿಬಿಡ್ಬೋದು ಚಾರ್ದು ಅವ್ರೆ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ಇಸ್ ವೆರಿ ಗೋ ರಾಂಗ್ No, yeah, there is one way of looking at it, Sharada. For example, budgets are becoming tougher, revenue is becoming tougher. There is one way we can operate is how fast we can deliver. Hi, sir. Sorry, I didn't see you. How fast we can do, how fast we can deliver, and that actually uh, uh, saves a lot of money also. And public interest, you know, it it kind of keeps flying here and there. ಅದನ್ನು ನಾವು ಇಟ್ಕೊಂಡು ಕೂರೋದು ಭಾಳ ಕಷ್ಟ ಯಾವುದೋ ಸಿನಿಮಾ ನಾವು ಅನೌನ್ಸ್ ಅಂತ ತಕ್ಷಣ ಅವ್ರ ಇಂಟ್ರೆಸ್ಟ್ ನಮ್ಮಲ್ಲಿರುತ್ತೆ ಆ ಸಿನಿಮಾ ಮೇಲೆ ಇಟ್ಕೊಂಡಿರುತ್ತೆ ಅನ್ನೋದು ಭಾಳ ಕಷ್ಟ ಆಗುತ್ತೆ ಸೊ ಐ ಥಿಂಕ್ ಇಟ್ಸ್ ಬೆಟರ್ ದಟ್ ಯು ಅನೌನ್ಸ್ ಗೆಟ್ ಗೋಯಿಂಗ್ ವಿತ್ ಎಟ್ ಆ್ಯಂಡ್ ಎಸ್ಪೆಷಲಿ ವಿನ್ ಇಟ್ ಇಸ್ ಅಚೀವೇಬಲ್ ಐ ವಿಲ್ ನೆವರ್ ಸೇ ಇಟ್ ಇಸ್ ಪಾಸಿಬಲ್ ವಿತ್ ಎವ್ರಿ ಫಿಲ್ಮ್ ಯಾಕಂದ್ರೆ ಇವಾಗ ನಾವು ಬಿಲ್ಲಾರಂಗ ಭಾಷೆ ಮಾಡೋಕ್ಕೋದ್ರೆ ಈ ವೇಗದಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ನನಗೆ ಯಾಕಂದರೆ ಅದು ತುಂಬ ದೊಡ್ಡ ಸೆಟ್ಸ್ಗಳು ತುಂಬ ಜಾಗ ಇದೆ ತುಂಬ ಕಲಾವಿದಾರೆ ಮೇಕಪ್ಪಿಗೆ ರೆಡಿ ಆಗೋಕ್ಕೆ ಟೈಮ್ ಆಗುತ್ತೆ ಸೊ ಇಟ್ ಟೇಕ್ ಸಮ್ ಟೈಮ್ ಸೊ ದೀಸ್ ಕೈಂಡ್ ಆಫ್ ಫಿಲ್ಮ್ಸ್ we can. and it's a perspective. perspective about what exactly you want to look at it. you want it to look at it as a celebration. it is a celebration. you want to look at it as a competition. it is a competition. but then, are we doing it? no. we are doing only cinema. ಐ ಆಮ್ ವರ್ಕಿಂಗ್ ಓನ್ಲಿ ಫಾರ್ ಮೈ ಪ್ರೊಡ್ಯೂಸರ್ ಐ ಆಮ್ ವರ್ಕಿಂಗ್ ಫಾರ್ ಓನ್ಲಿ ಮೈ ಫಿಲ್ ಐ ಆಮ್ ವರ್ಕಿಂಗ್ ಫಾರ್ ಮೈ ಫ್ಯಾನ್ಸ್ ಮೈ ಇಂಡಸ್ಟ್ರಿ ಮೈ ಥಿಯೇಟರ್ಸ್ ಇಟ್ ಎನ್ಸ್ ದೇರ್ ಇಟ್ ಎನ್ಸ್ ದೇರ್ ಆ್ಯಂಡ್ ದಿಸ್ ಈಸ್ ಸಮಥಿಂಗ್ ಆ್ಯಸ್ ಅ ಕಾಂಪಿಟೇಷನ್ ನೀವೇ ಏನು ಹೇಳೋಕೋಗ್ತಾ ಇದ್ದೀರೋ ಐ ಡೋಂಟ್ ಗೆಟ್ ಇನ್ ಟು ದಟ್ ಝೋನ್ ಬಿಕಾಸ್ ದಟ್ ಇಸ್ ನಾಟ್ ಮೀ ಚಾಲೆಂಜ್ ಮಾಡಿಕೊಂಡು ಇಲ್ಲಿ ಪ್ರೂವ್ ಮಾಡೋಕ್ಕೆ ಖಂಡಿತ ನಾನು ಆ ಥರ ಆ ಸ್ವಭಾವ ನನಗಿಲ್ಲ ಶಾರದವರೆ ಜುಲೈ ಫಿಫ್ತಿನ ನಾನೊಂದು ಮಾತು ಹೇಳಿದ್ದೆ ಅವತ್ತು ಹೇಳಬೇಕಾದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರು ನೀವು ನೋಡ್ಕೊಂಡು ನಿಮಗೆ ಉತ್ತರ ಸಿಗುತ್ತೆ ಅಲ್ಲೇ ಇರಬೇಕಾದ್ರೆ ನನಗೆ ಯಾಕೆ ನನ್ನ ನನ್ನ ಹತ್ರ ನಿಜವಾಗ್ಲ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರೋಕ್ಕೆ ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು ನನ್ನ ಸಿನಿಮಾ ನಾನು ಕಾಪಾಡಬೇಕು ಅದಕ್ಕೋಸ್ಕರ ಹದಿನೈದು ಹತ್ರ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ ಆ ಧೈರ್ಯದಲ್ಲೇ ತಾನೇ ನಿಮ್ಮ ಮುಂದೆ ನಾನು ಅವತ್ತು ಜುಲೈ ಫಿಫ್ತ್ ಮುಂದೆ ಪ್ರೆಸ್ ಮೀಟಿಂಗ್ ಕೂತ್ಕೊಂಡಾಗ ಹೇಳಿದ್ದು ಹೀಗಿರ್ಬೇಕಾದ್ರೆ ಇವೆಲ್ಲ ನನಗೆ ಕೌಂಟೇ ಆಗೋಲ್ಲ ಶಾರದಾ ಸರ್ ಸರ್ ಈಗ ಅಮ್ಮನ ಹೆಜ್ಜೆಗೆ ಹಸಿರು ಹೆಜ್ಜೆ ಅಂತ ಶುರು ಅದು ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಹೇಗೆ ಆ ಕೇಳಿದಾಗ ನಮಗೆ ಅಮ್ಮ ಅನ್ನೋದು ನಮಗೆ ಫೀಲ್ ಆಗುತ್ತೆ ಸದ್ಯಕ್ಕೆ ಕಲಾವಿದರಾಗಿಲ್ಲಮ್ಮ ರಾಜಕೀಯ ಗಿಂಟರ್ ಆದಾಗ ಬೇರೆ ಮಾಡೋಲ್ಲ ಎಲ್ಲಾ ಕಡೆ ಹೇಗಿಷ್ಟೇ ಇರತ್ತೆ ನನ್ನ ಹತ್ರ ಬಟ್ ಎಲ್ಲ ಕೈ ಹಾಕುತ್ತೆ ಮಾಡ್ತಾ ಇರ್ತೀನಿ ಆ್ಯಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ ದೇ ಅಪ್ರೋಚ್ ಮೀ ಹೀಗಿದೆ ಜಾಗ ನಮ್ಗೆ ಆಗುತ್ತೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅಂತ ಸೊ ಹಾಗೆರೋದ್ರಿಂದ ಫಸ್ಟ್ ಸ್ಟೆಪ್ ಇಸ್ ದ್ಯಾಟ್ ಆ್ಯಂಡ್ ಆ್ಯಸ್ ಐ ಟೋಲ್ಡ್ ಯು ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ ಐ ಡೋಂಟ್ ಹ್ಯಾವ್ ಎನಿ ಸಪೋರ್ಟ್ ಸಿಸ್ಟಮ್ ಕಮ್ಮಿಂಗ್ ಫ್ರಮ್ ಔಟ್ಸೈಡ್ ಐ ವಿಲ್ ಲಾಂಪ್ ಟು ಡೂ ಆ್ಯಸ್ ಮಚ್ ಆಸ್ ಐ ಕ್ಯಾನ್ ವೆನ್ ಇಟ್ ಕಮ್ಸ್ ಟು ಮೈ ಮದರ್ ಆ್ಯಂಡ್ ಇನ್ ಹರ್ ನೈನ್ ಎನಿ ಸೋಷಿಯಲ್ ಆ್ಯಕ್ಟಿವಿಟಿ ಐ ವಿಲ್ ನಾಟ್ ಹೆಸಿಟೇಟ್ ಟು ಡೂ ಎನಿಥಿಂಗ್ ಐ ವಿಲ್ ನಾಟ್ ಮೈಕ್ ಸರ್ ಏನಂತಂದ್ರೆ ಈ ಒಂದು ಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಇಂಟ್ ಕೊಡ್ತೀರಾ ಅಂಡ್ ಇನ್ನೊಂದು ಕ್ವಶನ್ ಏನಂತಂದ್ರೆ ಬಿಗ್ ಬಾಸ್ ಸ್ವಲ್ಪ ದಿನಗಳ ಕಾಲ ಮುಂದಿಗೆ ಮುಂದೆ ಪೋಸ್ಟ್ ಪೋನ್ ಆಗಿದೆ ಅನ್ನುವಂತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದ್ರು ಪೋಸ್ಟ್ ಪೋನ್ ಮಾಡಿದ್ರೆ ಮಾತುಕತೆ ಮಾಡ್ಕೊಂಡಿದಿರಾ ಅಂತ ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ತಿದ್ದಿಲ್ಲ ಅಲ್ಲ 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 ನಾನು ಎರಡು ಕ್ವಶನ್ ಕೇಳಿದೆ ನಾನು ಅಂದ್ರೆ ಈ ಹುಟ್ಟು ಹೋಗೋಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಇಂಟ್ ಕೊಡ್ತೀರಾ ಅಂತ ಇಲ್ಲ ಇದು ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ ಪೋನ್ ಆಗಿದೆ ಇಲ್ಲ ಇಲ್ಲ ಓಕೆ ಸರ್ ಡನ್ ಸರ್ ಈ ಕಡೆ ಸರ್ ಈಗ ಸರ್ ಈಗ ನೀವು ಅಮ್ಮನೇ ಹೆಜ್ಜೆ ಹೆಸರು ಹೆಜ್ಜೆ ಅಂತ ಹೇಳಿದ್ರಿ ನನ್ನ ಕೈಲಿ ಕಲಾವಿದನಾಗಿ ಎಷ್ಟು ಮಾಡ್ಬೇಕು ಅಷ್ಟು ಸಾಧ್ಯ ಅಂತ ಹೇಳ್ತೀರಾ ರಾಜಕೀಯಕ್ಕೆ ಬಂದ್ರೆ ಮುಂದೆ ನೋಡೋಣ ಅಂತ ಇದೀರಾ ರಾಜಕೀಯಕ್ಕೆ ಏನಾದ್ರೂ ಬರೋ ಪ್ಲಾನ್ ಇದೆಯಾ ಆ ರೀತಿ ಯೋಚನೆ ಏನಾದ್ರೂ ಇದೆಯಾ ಯೋಚನೆ ಯೋಚನೆ ಮಾಡ್ತಾ ಇರ್ತಾರೆ ಕೆಲವರು ಇಲ್ಲ ಸಿದ್ ಸಿದ್ದರಾಮಯ್ಯ ಅವ್ರ ಪಾಪ ಅವ್ರಿಗೆ ಆಲ್ರೆಡಿ ಅವ್ರದೇ ತಲೆ ತುಂಬ ಇದೆ ನನ್ನ ಸೇರಿಸ್ಕೊಂಡು ಯಾಕೆ ವಿ ಹ್ಯಾಡ್ ಎ ವೆರಿ ಬ್ಯೂಟಿಫುಲ್ ಚಾಟ್ ಆಡ್ ಸಿದ್ದರಾಮಯ್ಯ ನಾನು ಫಸ್ಟೇ ಹೇಳಿದ್ದೀನಿ ನನಗೆ ಅವ್ರ ಮೇಲೆ ಬಹಳ ಆಭಾರವಾದ ಗೌರವ ಇದೆ ಕಾರಣ ಏನಂತಂದರೆ ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲಮ್ಮ ಹೋಗಿರೋದೇನಕ್ಕೆ ನಮ್ದು ಯಾವುದೋ ಒಂದು ಚಿಕ್ಕ ಕಾರ್ಯಕ್ರಮ ಇರಲಿ ಯಾವುದೋ ಕ್ರಿಕೆಟ್ ಇರಲಿ ನೀವು ನೋಡಿರ್ತೀನಿ ನಾನು ಕೆ ಸಿ ಸಿ ಮಾಡಿದಾಗ ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲಾಗ್ ಹಾಸ್ಟ್ ಮಾಡಿಕೊಟ್ಟು ಆ್ಯಂಡ್ ಯಾವಾಗಲೂ ಅವ್ರ ಮನೆ ಅವ್ರ ಗಿರಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು ಕಾಫಿ ಕೊಟ್ಟು ಮಾತಾಡಿಸ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬ ಗೌರವ ಇದೆ ನನಗೆ ಪರ್ಸನಲ್ ಏನೋ ಕೆಲಸ ಕೊಟ್ಟು ಮಾಡಿಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಂತಲ್ಲ ಅವ್ರು ಸಿಕ್ಕಿದಾಗ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ ಅದನ್ನು ಮಾತಾಡ್ತಾ ಅಷ್ಟೇ ನಾನು ಬೇರೆ ಏನಿಲ್ಲ